Hello, ನಮಸ್ಕಾರ. News eighteen Kannada ಡಿಜಿಟಲ್ ಕಾಂಟೆಂಟ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಈ ವಿಡಿಯೋದಲ್ಲಿ ನಾನು ನಮ್ಮ ದೇಶದಲ್ಲಿ ಕುಡಿದು ವಾಹನ ಚಾಲನೆ ಮಾಡಿದಾಗ ಆಗುವಂತ ಅಪಘಾತಗಳು ಜೊತೆಗೆ ಅದಕ್ಕೆ ವಿಮಾ ಕಂಪನಿಗಳಿಂದ ಹಣ ಸಿಗುತ್ತಾ ಇಲ್ವಾ, ಕೋರ್ಟ್ ಈ ಬಗ್ಗೆ ಏನ್ ಹೇಳಿದೆ, ಈ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ ಕುಡಿದು ವಾಹನ ಚಾಲನೆ ಮಾಡೋದು ಒಂದು ಅಕ್ಷಮ್ಯ ಅಪರಾಧ ಆಗುತ್ತೆ, ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಒಂದ್ ವೇಳೆ ನೀವು ಕುಡಿದು ವಾಹನ ಚಾಲನೆ ಮಾಡಿದಾಗ ನಿಮ್ಮ ಬ್ಲಡ್ ನಲ್ಲಿ zero point zero three percentage ಅಥವಾ ಅದಕ್ಕಿಂತ ಹೆಚ್ಚಿನ ಪರ್ಸೆಂಟೇಜ್ನಷ್ಟು ಆಲ್ಕೋಹಾಲ್ ಕಂಟೆಂಟ್ ಇದ್ದಂತ ಸಂದರ್ಭದಲ್ಲಿ ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಪೊಲೀಸರು ನಿಮ್ಮನ್ನ ಈ ಟೈಮ್ನಲ್ಲಿ ರೆಡ್ ಹ್ಯಾಂಡ್ ಆಗಿ ಹಿಡಿದ್ರೆ ಒಂದಿಷ್ಟು ದಂಡವನ್ನ ಕಟ್ಟಬೇಕಾಗುತ್ತೆ. ಅಕಸ್ಮಾತ್ ಒಂದ್ ವೇಳೆ ಆಕ್ಸಿಡೆಂಟ್ ನೀವು ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಆ ಟೈಮ್ನಲ್ಲಿ ಆಕ್ಸಿಡೆಂಟ್ ನ ತೀವ್ರತೆ ಹೇಗಿರುತ್ತೆ, ಆ ಸ್ವರೂಪ ಹೇಗಿರುತ್ತೆ, ಅದ್ರ ಮೇಲೆ ನಿಮ್ಗೆ ಶಿಕ್ಷೆಯ ಪ್ರಮಾಣ ಅಥವಾ ದಂಡದ ಪ್ರಮಾಣವನ್ನ ವಿಧಿಸಲಾಗುತ್ತೆ. ಕುಡ್ದಿರ್ತೀರಾ, ವಾಹನ ಚಾಲನೆ ಮಾಡಿರ್ತೀರಾ, ಆ ಟೈಮ್ನಲ್ಲಿ ನಿಮ್ಗೆ ಆಕ್ಸಿಡೆಂಟ್ ಆಗಿ ನೀವೇ ಸತ್ತೋದ್ರಿ ಅಂತ ಇಟ್ಕೊಳ್ಳಿ, ಆ ಟೈಮ್ನಲ್ಲಿ insurance ಕಂಪ್ನಿಯವರು ನೀವು ಕುಡ್ದಿದ್ದೀರಾ ಅಂತ ಮೆಡಿಕಲ್ ಸರ್ಟಿಫಿಕೇಟ್ ಸಿಕ್ಕರೆ ನಿಮ್ ಫ್ಯಾಮಿಲಿಯವ್ರಿಗೆ insurance ಹಣವನ್ನ ಕೊಡೋದಿಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು ನೀವು. ಇನ್ನು ನಮ್ಮ ದೇಶದಲ್ಲಿ ಕುಡಿದು ವಾಹನ ಚಲಾಯಿಸೋದು ನಿಯಮ ಮತ್ತು ಷರತ್ತು ಉಲ್ಲಂಘನೆ ಆಗುತ್ತೆ. ಅಕಸ್ಮಾತ್ ನೀವು ಕುಡ್ದಿರ್ತೀರಾ, ಒಂದು ಆಕ್ಸಿಡೆಂಟ್ ಮಾಡಿರ್ತೀರಾ, ಪಾದಾಚಾರಿನೋ ಅಥವಾ ನಿಮ್ ಮುಂದೆ ನೀವು ಡಿಕ್ಕಿ ಹೊಡೆಯುವಂತ ವಾಹನದ ಚಾಲಕರು ಅಥವಾ ಪ್ರಯಾಣಿಕರು ಸತ್ ಹೋದ್ರು ಅಂತ ಇಟ್ಕೊಳ್ಳಿ, ಆ ಟೈಮ್ನಲ್ಲಿ ಏನಾಗುತ್ತೆ, ಯಾವ ತರ ಶಿಕ್ಷೆಯನ್ನ ನೀವು ಎದುರಿಸ್ಬೇಕು, ಮೃತರ ಕುಟುಂಬಸ್ಥರಿಗೆ ನೀವು ಪರಿಹಾರವನ್ನ ಕೊಡ್ಬೇಕಾಗುತ್ತೆ. ಇನ್ನು insurance ಕಂಪನಿಯವರು ಕೊಡ್ತಾರಾ ಆ ಟೈಮ್ನಲ್ಲಿ ಹಣವನ್ನ, ಇದು ಇಂಪಾರ್ಟೆಂಟ್ ಆಗುತ್ತೆ. ಇದೇ ಪ್ರಕರಣದಲ್ಲಿ ಕೋರ್ಟ್ ವಾದ ಪ್ರತಿವಾದವನ್ನ ಆಲಿಸಿ ಈ ತರದೇ ಒಂದು ಪ್ರಕರಣ ಆಗಿರುತ್ತೆ ಕೇರಳದಲ್ಲೂ ಕೂಡ, ಮೊಹಮ್ಮದ್ ರಶೀದ್ ಅಂತ ಆ ಪ್ರಕರಣದ ಒಂದು ತೀರ್ಪನ್ನು ಉಲ್ಲೇಖ ಮಾಡುತ್ತೆ ಮದ್ರಾಸ್ನ ಹೈಕೋರ್ಟ್. ಎರಡ್ ಸಾವಿರದ ಹದಿನೇಳರಲ್ಲಿ ಏನಾಗಿರುತ್ತೆ ಅಂದ್ರೆ, ತಮಿಳುನಾಡಿನ ಚೆನ್ನೈನಲ್ಲಿ ರಾಜಶೇಖರನ್ ಅನ್ನೋ ವ್ಯಕ್ತಿ ಪಾದಾಚಾರಿ ಆಗಿರ್ತಾರೆ. ತಮ್ಮ ಪಾಡಿಗೆ ತಾವು ಎಡಭಾಗದಲ್ಲಿ ಅವ್ರು ನಡ್ಕೊಂಡು ಹೋಗ್ತಿದ್ದಾಗ ಒಂದು ವ್ಯಾನ್ ತುಂಬಾ ರ್ಯಾಶ್ ಆಗಿ ಬರುತ್ತೆ. ವೇಗವಾಗಿ ಬಂದಂತ ವ್ಯಾನ್ ಚಾಲಕ ಅವರಿಗೆ ಡಿಕ್ಕಿ ಹೊಡೆದೇ ಬಿಡ್ತಾನೆ. ಆತ ಕುಡ್ದಿರ್ತಾನೆ. ಆ ಸಂದರ್ಭದಲ್ಲಿ ಆಕ್ಸಿಡೆಂಟ್ ನ ಪರಿಣಾಮ ರಾಜಶೇಖರನ್ ಅವರು ಸತ್ತೋಗಿರ್ತಾರೆ. ಎರಡ್ ಸಾವಿರದ ಹದಿನೇಳರಲ್ಲಾದಂತ ಪ್ರಕರಣ. ಅಂದ್ರೆ ಅವ್ರ ಫ್ಯಾಮಿಲಿ ಎಲ್ಲ ಪಾಪ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಟ್ಲೀಸ್ಟ್ insurance ಹಣವನ್ನ ಕೊಡ್ಲಿ insurance ಕಂಪನಿಯವರು ಅಂತ ಕೇಳಿದಾಗ ಆ ಟೈಮ್ನಲ್ಲಿ ಅವರಿಗೆ ಮೋಟಾರ್ ಅಪಘಾತ Crime ಟ್ರಿಬ್ಯುನಲ್ ನಿಯಮದ ಅಡಿಯಲ್ಲಿ ಒಂದಿಷ್ಟು ಹಣ ಅಂತ ಸಿಕ್ಕಿರುತ್ತೆ. ಆದ್ರೆ ಆ ಹಣ ನಮಗ್ ಸಾಕಾಗಲ್ಲ, ಪೂರ್ತಿ ಹಣ ನಮಗ್ ಬೇಕು, insurance ಕಂಪನಿ ಕೊಡಬೇಕು ಅಂತ ಹೇಳಿ ಮದ್ರಾಸ್ ಹೈಕೋರ್ಟ್ ನಲ್ಲಿ ಅವರೊಂದು ಮೇಲ್ಮನವಿಯನ್ನ ಸಲ್ಲಿಕೆ ಮಾಡ್ಕೊಳ್ತಾರೆ ರಾಜಶೇಖರನ್ ಫ್ಯಾಮಿಲಿ ಮೆಂಬರ್ಸ್. ಸೊ ವಾದ ಪ್ರತಿವಾದ ಆಲಿಸಿದಂತ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ ತನ್ನ ಆದೇಶದಲ್ಲಿ, ಕುಡಿದು ವಾಹನ ಚಾಲನೆ ಮಾಡಿದಾಗ ಇಂಥ ಇಂಥ ಅಪಘಾತಗಳು ಅಥವಾ ಪ್ರಕರಣಗಳು ನಡೆದಾಗ ಸಾವನ್ನಪ್ಪಿದಾಗ insurance ಕಂಪನಿಯವರು ಅಷ್ಟು ಮೊತ್ತವನ್ನ ಆ ಕುಟುಂಬಸ್ಥರಿಗೆ ಕೊಡಬೇಕು, ಹಸ್ತಾಂತರ ಮಾಡಬೇಕು ಅಂತ ಮದ್ರಾಸ್ನ ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಅಂದ್ರೆ ಕುಡಿದು ವಾಹನ ಚಾಲನೆ ಮಾಡೋದು ಅಕ್ಷಮ್ಯ ಅಪರಾಧ, ಆತರ ಯಾರು ಮಾಡಕ್ ಹೋಗ್ಬೇಡಿ, ಸಂಚಾರಿ ನಿಯಮಗಳನ್ನ ದಯವಿಟ್ಟು ಪಾಲನೆ ಮಾಡಿ. ಇಂಥ ಅವಘಡಗಳು ಸಂಭವಿಸಿದಾಗ ನೀವು ಮಾತ್ರ ಅಲ್ಲ, ಯಾರು ಮೃತಪಟ್ಟಿರ್ತಾರೆ ಅಥವಾ ಅಪಘಾತಕ್ಕೆ ಒಳಗಾಗಿರ್ತಾರೆ ಅವರ ಫ್ಯಾಮಿಲಿ ಮೆಂಬರ್ಸ್ ತುಂಬಾನೇ ಸಫರ್ ಮಾಡ್ತಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಡ್ರೈವ್ ಮಾಡಿ, ಡ್ರಿಂಕ್ ಮಾಡಕ್ ಹೋಗ್ಬೇಡಿ ಡ್ರೈವ್ ಮಾಡುವಂತ ಸಂದರ್ಭದಲ್ಲಿ. ಇನ್ನು News eighteen Kannada ನಾವು ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲೂ ಲಭ್ಯವಿದ್ದೀವಿ. ನಮ್ಮನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.